ಹಾಯ್, ನಮಸ್ಕಾರ. Welcome back to Veena Sridhar's Kitchen. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮನ್ನು ಮೀಟ್ ಮಾಡಿ ತುಂಬ ದಿವಸ ಆಯಿತು. ಹಾಗೆ ಇವತ್ತೊಂದು ಇಂಪಾರ್ಟೆಂಟ್, ಎಲ್ಲರಿಗೂ ಅವಶ್ಯಕತೆ ಇರೋ ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ನೀವೆಲ್ಲ ಕೇಳಿರ್ಬೋದು, ಹರಳೆಣ್ಣೆ, ಕ್ಯಾಸ್ಟ್ರ್ ಆಯಿಲ್. ಕ್ಯಾಸ್ಟ್ರ್ ಆಯಿಲ್ದು ತುಂಬ ಉಪಯೋಗಗಳಿದೆ. ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲೂ ಕೇಳ್ತಾ ಇದ್ರು. ನಂದು ಹೇರ್ ಆಯಿಲ್ ಮತ್ತು ಬ್ಯೂಟಿ ಪ್ರಾಡಕ್ಟ್ಸ್ ಎಲ್ಲ ನಿಮಗೆ ಇರೋದು ಗೊತ್ತು. ಎಲ್ಲರೂ ತುಂಬ ಜನ ತರಿಸ್ಕೊಳ್ತಾ ಇದ್ದಾರೆ. ಹಾಗೆ ಒಳ್ಳೆ ರಿಸಲ್ಟ್ ಕೂಡ ಎಲ್ಲರಿಗೂ ಕೊಡ್ತಾ ಇದ್ದೀನಿ. ಅದರಲ್ಲೆಲ್ಲ ಕ್ಯಾಸ್ಟ್ರ್ ಆಯಿಲ್ ಯೂಸ್ ಮಾಡಿದ್ದೀನಿ ನಾನು. ಆ ಕ್ಯಾಸ್ಟ್ರ್ ಆಯಿಲ್ ಯೂಸ್ ಮಾಡಿದಾಗ ನೀವು ಆ ಕ್ಯಾಸ್ಟ್ರ್ ಆಯಿಲ್ ಎಲ್ಲ ಯೂಸ್ ಮಾಡಿದ್ದೀರಲ್ಲ, ಆರೋಗ್ಯಕ್ಕೆ ಒಳ್ಳೇದಾ, ಹೇಗೆ, ಅದ್ರದ್ದು ಏನು ಹೆಲ್ತ್ ಬೆನಿಫಿಟ್ಸ್ ಏನು, ಯಾವ ಥರ ಅದೆಲ್ಲ ಯೂಸ್ ಮಾಡ್ಬೋದು ಅಂತ ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳಿದ್ರು. ಹಾಗೂ ವಾಟ್ಸಪ್ ಮೆಸೇಜಲ್ಲೂ ಕೂಡ ನನಗೆ ಮೆಸೇಜ್ ಮಾಡಿದರು. ಸೊ ಅದಕ್ಕೋಸ್ಕರ ಇವತ್ತು ಕ್ಯಾಸ್ಟ್ರ್ ಆಯಿಲ್ದು ಹೆಲ್ತ್ ಬೆನಿಫಿಟ್ಸ್ ಏನೇನಿದೆ ಹಾಗೂ ಬ್ಯೂಟಿಗೆ, ನಮ್ಮ ಸ್ಕಿನ್ಗೆ, ನಮ್ಮ ಇದಕ್ಕೆಲ್ಲ ಹೇಗೆ ಹೇಗೆ ಯೂಸ್ ಮಾಡ್ಬೋದು, ಅದರಿಂದ ಏನೇನು ಉಪಯೋಗಗಳು ಅಂತ ಅಂದ್ಬಿಟ್ಟು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಒಳ್ಳೊಳ್ಳೆ ವಿಡಿಯೋಸ್ ಎಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡ್ತಾರೆ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಈ ಕ್ಯಾಸ್ಟ್ರ್ ಆಯಿಲು ಭಾಳ ಯೂಸ್ ಆಗುತ್ತೆ ಎಲ್ಲದಕ್ಕೂ. ಇದು ಒಂದು ಲ್ಯಾಕ್ಸಟಿವ್ ಅಂತ ಹೇಳ್ಬೋದು. ಲ್ಯಾಕ್ಸಟಿವ್ ಅಂದರೆ ಕಾನ್ಸ್ಟಿಪೇಷನ್ಗೆಲ್ಲನೂ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇವಾಗ ಇದನ್ನು ನಾನು ಇದು ವಿಡಿಯೋ ಮಾಡ್ತಾ ಇರೋದಕ್ಕೆ ಮೇಯ್ನ್ ರೀಸನ್ ಏನಂತ ಅಂದರೆ, recent days and recent inventions ಎಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ, ಸೈಂಟಿಸ್ಟ್ಗಳೇನೆ ಇದು ಆ್ಯಂಟಿ ಕ್ಯಾನ್ಸರಸ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ನೋಡಿ, ನಮ್ಮ ಹಿಂದಿನವರು ವಾರಕ್ಕೊಂದು ದಿವಸ ಹರಳೆಣ್ಣೆ ಹಚ್ಚಿ ಬಿಸಿ ಬಿಸಿ ಸ್ನಾನ ಮಾಡಿ ಅದೆಲ್ಲ ಬಿಸಿಲಿಗೆಲ್ಲ ಕಾಯಿಸ್ಕೊಂಡು ಅದನ್ನೆಂದು ಬಿಸಿಲಲ್ಲಿ ಒಣಗಿಸ್ಕೊಂಡು ತಲೆಗೆ ನೀರು ಹಾಕ್ಕೊಳ್ಬೇಕು ಅಂತ ಹೇಳ್ತಿದ್ರು. ಫಸ್ಟ್ ನಾನು ಕ್ಯಾಸ್ಟ್ರ್ ಆಯಿಲ್ದು ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಹೇಳ್ಬಿಡ್ತೀನಿ. ಈಗಿನ ಮಕ್ಳುಗಳದು ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಬಟ್ ಎಲ್ಲ ಒಳ್ಳೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಇರ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋ ಮಾಡಿ. ಈಗ ನಾನು ಆಯಿಲ್ ತಗೊಂಡಿದ್ದು ತುಂಬ ಜನ ಮಕ್ಕಳುಗಳಿಗೆ ಸೋರಿಯಾಸಿಸ್ ಥರ ಬರ್ತಾ ಇದೆ, ಡ್ರೈ ದಂದು ಇಚ್ಚಿ ಸ್ಕ್ಯಾಲ್ಪ್ ಇಷ್ಟಿಷ್ಟಾಗಲ ತಲೆಯಲ್ಲಿ ಹೊಟ್ಟೆಲ್ಲ ಬರ್ತಾ ಇದೆ ಅಂತ ಅಂದ್ಬಿಟ್ಟು ತುಂಬ ಜನ ಹೇಳಿದ್ರು. ಅದು ಆಯಿಲ್ ಹಚ್ದಾಗಿರಲ್ಲ, ಮತ್ತೆ ಬರ್ತಾ ಇದೆ ಮೇಡಮ್, ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಎಲ್ಲ ವಿಡಿಯೋನಲ್ಲೂ ಹೇಳಿದ್ದೀನಿ. ನಾನು ತುಂಬ ಶ್ರದ್ಧೆಯಿಂದ ಈ ಹೇರ್ ಆಯಿಲ್ ಎಲ್ಲ ಎಲ್ಲೆಲ್ಲೋ ಹರ್ಬ್ಸ್ ಎಲ್ಲ ತಂದು ಮಾಡಿದ್ದೀನಿ. ನನ್ನ ಹೇರ್ ಆಯಿಲ್ 60 to 70% ನಿಮಗೆ ಹೆಲ್ಪ್ ಆಗುತ್ತೆ. ಇನ್ನು 30 to 40% ನಿಮ್ಮದು ಇನ್ಸೈಡ್ ಹೆಲ್ತ್ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು, ಹೊಟ್ಟೆ ಎಲ್ಲ ಡ್ರೈ ಆಗಿದ್ರು ನೆತ್ತಿ ಡ್ರೈ ಆಗುತ್ತೆ, ಅದಕ್ಕೆ ನೀವು ಕರೆಕ್ಟಾಗಿ ಎಲ್ಲ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದೆ. ಸೊ ಈ ರೀಸನ್ನಿಂದ ಇವಾಗ ನಾನು ಫಸ್ಟ್ ಹೆಲ್ತ್ ಬೆನಿಫಿಟ್ಸ್ ಹೇಳ್ಬಿಡ್ತೀನಿ.
ಈ ಪಿಜ್ಜಾಗಳು ಮತ್ತು ಈ ಬರ್ಗರ್ಸು, ಮೈದಾ ಪ್ರಾಡಕ್ಟ್ಸ್ ಎಲ್ಲ ಅವರೆಲ್ಲ ತಿಂದಾಗ ಹೊಟ್ಟೆಗೆ ಹೋದಾಗ ಅದು ಏನಾಗುತ್ತಂತ ಅಂದರೆ, ಅದು ಮೈದಾ ನಿಮಗೆ ಗೊತ್ತು, ಎಷ್ಟು ನೀರು ಹಾಕಿದ್ರು ನೀರು ಎಳ್ಕೊಳ್ಳುತ್ತೆ. ಹಾಗೆಯೇ ನಮ್ಮ ಕರಳಲ್ಲಿ ಅದು ಕೂತಿದ್ದಾಗ ಏನಾಗುತ್ತೆ ಅಂದರೆ, ಅದಕ್ಕೆ ಡೈಜೆಷನ್ ಆಗೋಕ್ಕೆ ನೀರು ಬೇಕು. ಆ ನೀರನ್ನ ನಮ್ಮ ಕರಳಲ್ಲಿರೋ ಒದ್ದೆತನ ಎಲ್ಲ ಮೈದಾ ಹೀರ್ಕೊಂಡ್ಬಿಟ್ಟು ಡ್ರೈ ಆಗಿಬಿಡುತ್ತೆ. ನಮ್ಮ ಕರಳು ಡ್ರೈ ಆಗುತ್ತೆ. ನಮ್ಮ ಕರಳು ಡ್ರೈ ಆದರೆ ನೆತ್ತಿ ಕೂಡ ಡ್ರೈ ಆಗುತ್ತೆ. ಎಲ್ಲ ಸ್ಕಿನ್ ಪ್ರಾಬ್ಲಮ್ಸು, ಸೋರಿಯಾಸಿಸ್ಸು, ಎಕ್ಸಿಮಾ ಎಲ್ಲ ಬರುತ್ತೆ. ಇದೆಲ್ಲ ಡ್ರೈನೆಸ್ಸಿಂದನೇ ಬರೋದು. ಅಂಥವ್ರಿಗೊಂದು ಒಳ್ಳೆ ಟಿಪ್ಸ್ ಹೇಳ್ತಾ ಇದ್ದೀನಿ ನಾನು. ಡೈಲಿ ಏನು ಮಾಡಿ ಅಂದರೆ 3 ಡ್ರಾಪ್ಸ್ ಹರಳೆಣ್ಣೆ ಹೊಕ್ಕಳಿಗೆ ಹಾಕ್ಕೊಳ್ಳಿ. ಹೊಕ್ಕಳಿಗೆ ಹಾಕ್ಕೊಂಡು ಹಾಗೆ ಆ ಜಾಗನ ಓಪನ್ ಮಾಡಿ ಮಲಗಿದಾಗ ರಾತ್ರಿ ಆ ಓಪನ್ ಮಾಡಿ ಹಾಗೆ ಬಿಟ್ಟು ಎಲ್ಲ ಅದೆಲ್ಲ ಅಬ್ಸಾರ್ಬ್ ಆದಮೇಲೆ ಮತ್ತೆ ಹೊಟ್ಟೆಗೆಲ್ಲ ಚೂರು ಎಣ್ಣೆ ಸವರ್ಕೊಂಡು ನೀವು ಮಲಕ್ಕೊಳ್ಳಿ. ಇದು ಏನಾಗುತ್ತೆ ಅಂದರೆ ಕರಳು ಸ್ವಲ್ಪ ವೆಟ್ಟಾಗುತ್ತೆ ಹಾಗೂ ಕಾನ್ಸ್ಟಿಪೇಷನ್ ಇರೋರ್ಗೂ ಭಾಳ ಯೂಸ್ ಆಗುತ್ತೆ. ಮೋಷನ್ ಈಸಿ ಆಗುತ್ತೆ. ನಮ್ಮ ಹೊಟ್ಟೆಲಿರೋ ಟಾಕ್ಸಿನ್ಸ್ ಎಲ್ಲ ಆದಷ್ಟು ಮಟ್ಟಿಗೆ ಹೊರಗಡೆ ಹೋಗುತ್ತೆ. ನೀವು ಏನು ಎಕ್ಸಸೈಸ್ ಮಾಡಿರಲ್ಲ, ಏನೂ ಇಲ್ಲ, ಒಂದು ಕ್ಯಾಸ್ಟ್ರಾಯಿಲ್ ಹಚ್ಚಿದ್ರೆ ನಮ್ಮ ಬೆಳಗ್ಗೆ ಎದ್ದು ಬಾಡಿ ಏನೋ ಲೈಟ್ ಆಗೋದಾಗೆ, ಹೊಟ್ಟೆ ಏನೋ ಲೈಟ್ ಆದಾಗ ಅನಿಸುತ್ತೆ. ಸೊ ಹೊಟ್ಟೆ ಯಾವಾಗ ನಿಮಗೆ ಶುಷ್ಕತನ ಅಂದರೆ ಡ್ರೈನೆಸ್ ಹೋಗುತ್ತೋ ನೆತ್ತಿನೂ ಕೂಡ ತಂಪಾಗಿ ಡ್ರೈನೆಸ್ ಹೋಗಿ ಆದಷ್ಟು ಈ ಥರ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲ ಬರೋದಿಲ್ಲ. ತಲೆ ಕೂದಲು ವಿಷಯ ಹೇಳಿದೆ ನಾನು. ತಲೆ ಕೂದಲಲ್ಲಿ ಎಕ್ಸಿಮಾ, ಡ್ರೈನೆಸ್, ಡ್ಯಾಂಡ್ರಫ್ ಎಲ್ಲ ಇರೋದಕ್ಕೆ ವಿಷಯ ಹೇಳಿದೆ. ಈಗ ಕಣ್ಣಿನ ವಿಷಯಕ್ಕೆ ಬರೋಣ. ಕಣ್ಣಿಗಂತೂ ಒಂದು ಅಮೃತ ಅಂತಲೇ ಹೇಳ್ಬೋದು ಇದು ಕ್ಯಾಸ್ಟ್ರ್ ಆಯಿಲ್. ನಮ್ಮ ಅಜ್ಜಿ ಅಂದ್ರೆ ನಮ್ಮ ಅಜ್ಜಿ ತಾಯಿ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಆ ಹರಳೆಣ್ಣೆನ, ಒಳ್ಳೆ ಹರಳೆಣ್ಣೆನ ಇದ್ರೆ ಈ ಉಂಗುರದ ಬೆರಳಲ್ಲಿ ತೆಕ್ಕೊಂಡು ಕಣ್ಕಪ್ಪು ಹಚ್ದಂಗೆ ಹಚ್ಕೊಂಡು ಮಲಗ್ತಾ ಇದ್ರಂತೆ. ಅವ್ರಿಗೆ 90 ಇಯರ್ಸ್ ಆದರೂ ಕೂಡ ದೃಷ್ಟಿ ಚೆನ್ನಾಗಿತ್ತಂತೆ, ತಲೆ ಕೂದಲು ಕಪ್ಪುಗಾಯಿತ್ತಂತೆ, ಬಿಳಿ ಕೂದಲೇ ಬಂದಿರ್ಲ್ವಂತೆ. ಹಾಗೂ ಅವ್ರಿಗೆ ಕಣ್ಣು ಅಷ್ಟು ಹೊಳಪು ಅಷ್ಟು ಚೆನ್ನಾಗಿತ್ತಂತೆ. ಇವಾಗೆಲ್ಲ ಕಂಪ್ಯೂಟರ್ ನೋಡಿ ಇದೆಲ್ಲ ಮಾಡಿ ಕಣ್ಣು ತುಂಬ ಜನಕ್ಕೆ ಹಾಳಾಗ್ತಾ ಇದೆ ಹಾಗೂ ಡ್ರೈನೆಸ್ ಬರ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಈ ಕರೋನಾ ಬಂದಮೇಲೆ ಈ ಟೈಮ್ನಲ್ಲಿ ಲ್ಯಾಪ್ಟಾಪು, ಅದು ಪ್ಯಾಡ್ಗಳು ಎಲ್ಲ ಕೊಟ್ಬಿಟ್ಟು ತುಂಬ ಡ್ರೈ ಆಗಿದೆ ಮಕ್ಕಳುಗಳಿಗೆಲ್ಲ ಕಣ್ಣೆಲ್ಲ. ಈ ಮಕ್ಕಳಿಗೆ ಹೊಕ್ಕಳಿಗೆ ಹರಳೆಣ್ಣೆ ಹಚ್ಚೋದ್ರ ಜೊತೆಗೂ ಡೈಲಿ ರಾತ್ರಿ ಮಲಗಬೇಕಾದ್ರೆ ಕಣ್ಣಿಗೆ ಒಳ್ಳೆ ಕ್ಯಾಸ್ಟ್ರಾಲ್ ಯೂಸ್ ಮಾಡಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ಇವಾಗೆಲ್ಲ ಕೋಲ್ಡ್ ಪ್ರೆಸ್ಡ್ ಎಲ್ಲ ಒಳ್ಳೊಳ್ಳೇದು ಸಿಗ್ತಾ ಇದೆ. ಸೊ ತಗೊಂಡು ಯೂಸ್ ಮಾಡ್ಬೋದು. ಒಂಚೂರು ಬೆರಳಲ್ಲಿ ಅದ್ಕೊಂಡು ಅದು ಹೇಳ್ತಾ ಇದ್ರು ನಮ್ಮ ಅಜ್ಜಿ, ಬಲಗೈ ಅಂದ್ರೆ ಖಾರ ಆಗತ್ತೆ ಅಂದ್ಬಿಟ್ಟು ಎಡಗೈ ಇದ್ದಲ್ಲಿ ಉಂಗುರದ ಬೆರಳು ಅದ್ಬಿಟ್ಟು ಹಿಂಗೆ ಇಟ್ಕೊಳ್ತಾ ಇದ್ರಂತೆ. ಅಂದ್ರೆ ಅವಾಗ ಅಷ್ಟು ಹೆಲ್ತ್ಗೆ ಒಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು, ಮತ್ತೆ ಸಿಂಪ್ಲೆಸ್ಟ್ ವೇನಲ್ಲಿ ಹೆಲ್ತ್ ಮೇಂಟೈನ್ ಮಾಡ್ಕೊಳ್ತಾ ಇದ್ರು. ಇವಾಗ ಕಣ್ಣಿಗೆ ಕಪ್ಪಚ್ದಾಗೆ ಹರಳೆಣ್ಣೆ ಹಚ್ಬೋದು ಅಂತ ಹೇಳಿದೆ. ಹಾಗೆ ಇವಾಗ ಬ್ಲ್ಯಾಕ್ ಇದು ಸರ್ಕಲ್ ಇರುತ್ತೆ ನೋಡಿ, ಬ್ಲ್ಯಾಕ್ ಸರ್ಕಲ್ ಕಣ್ಣಿಗೆಲ್ಲ, ಅದು ಕೂಡ ಈ ಕಣ್ಣಿಗೆ ಹರಳೆಣ್ಣೆ ಹಚ್ಚಿದ್ರೆ ಹೋಗುತ್ತೆ. ಇನ್ನೂ ಜಾಸ್ತಿ ಇದೆ ಅಂತ ಅಂದ್ರೆ ಕಾಟನ್ ಅಲ್ಲಿ ತೆಳ್ಳನೆ ಕಾಟನ್, ಇಲ್ಲದೆ ಹೋದ್ರೆ ಪಂಚೆ ಬಟ್ಟೆ, ಮಸ್ಲಿನ್ ಕ್ಲಾತ್ ಯಾವ್ದಾದ್ರು ಒಳ್ಳೆ ಬಟ್ಟೆನಲ್ಲಿ ಹರಳೆಣ್ಣೆನ ಅದ್ಬಿಟ್ಟು ಕಣ್ಣು ಮೇಲೆ ಇಟ್ಕೊಂಡು ಮಲಗಿದ್ರು ಕೂಡ ಕಣ್ಣು ದೃಷ್ಟಿನೂ ಚೆನ್ನಾಗಾಗುತ್ತೆ, ಡ್ರೈನೆಸ್ ಕಮ್ಮಿ ಆಗುತ್ತೆ, ಹಾಗೂ ಕಣ್ಣಲ್ಲಿರೋ ಧೂಳು, ಕಣ್ಣ ಕುಟ್ಕೆ ಬರೋದೇ ಇಲ್ಲ. ಕಣ್ಣ ಕುಟ್ಕೆ ಯಾಕೆ ಬರೋದು ಹೇಳಿ? ಇದೆಲ್ಲ ಪಲ್ಯೂಷನಿಂದ ಡಸ್ಟ್ ಎಲ್ಲ ಸೇರಿಕೊಂಡು ಈ ಬ್ಲ್ಯಾಕ್ ಹೆಡ್ಸ್ ಅಂತ ಹೇಳ್ತೀವಿ ನೋಡಿ ಸ್ಕಿನ್ ಮೇಲೆ, ಅದೇ ಥರನೇ ಅಷ್ಟೇ ಅದು. ಸೊ ಹೀಟ್ ಆಗಲ್ಲ, ಹೀಟು ಕೂಡ ಕಡಿಮೆ ಆಗುತ್ತೆ, ಬಾಡಿ ಹೀಟು. ಡಸ್ಟಲ್ಲೆಲ್ಲ ಓಡಾಡ್ದಾಗೆಲ್ಲ ಡಸ್ಟ್ ಎಲ್ಲ ಇದ್ರೂ ಕೂಡ ಕಣ್ಣಿಂದ ಈಚೆ ಬಂದ್ಬಿಡುತ್ತೆ. ಈ ಪ್ಯಾಡ್ ಥರ ಒಂದು ಕಾಟನ್ ಬಟ್ಟೆನಲ್ಲಿ ಕ್ಯಾಸ್ಟ್ರಾಯಿಲ್ ಅದ್ಬಿಟ್ಟು ಅದನ್ನು ಕೂಡ ಒಂದು 20 ಮಿನಿಟ್ಸ್ ಹಾಫ್ ಆನ್ ಅವರ್ ಇಟ್ಕೊಂಡು ಮಲಗಿದ್ರು ಕೂಡ ತುಂಬ ಕಣ್ಣಿಗೆ ಒಳ್ಳೆಯದು. ಈ ಕ್ಯಾಸ್ಟ್ರಾಯಿಲ್ದು ಒಂದೊಂದು ಪಾರ್ಟ್ಗೂ ಒಂದೊಂದು ಗಂಟೆ ಮಾತಾಡ್ಬೋದು ಅಂತ ಅನ್ಸುತ್ತೆ. ಇವಾಗ ಹೇಳಿದೆ ಕಣ್ಣ ಕುಟ್ಟಿಗೆ ಹೋಗುತ್ತೆ, ಬ್ಲ್ಯಾಕ್ ಸರ್ಕಲ್ ಎಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು. ಮತ್ತೆ ಐಬ್ರೋ ಕೂದಲು ತುಂಬ ಜನಕ್ಕೆ ಸ್ಕಿನ್ ಡ್ರೈನೆಸ್ ಇಂದನೂ ಕೂದಲೆಲ್ಲ ಉದುರೋಗ್ಬಿಡುತ್ತೆ. ಅದಕ್ಕೆ ರಾತ್ರಿ ಮಲಗಬೇಕಾದ್ರೆ ಕಣ್ಣಿನ ಈ ಇದು ರೆಪ್ಪೆ ಇದೆಯಲ್ಲ, ಅದಕ್ಕೂ ಕೂಡ ಉದ್ರಿರೋದಕ್ಕೆ ಕ್ಯಾಸ್ಟ್ರಾಯಿಲ್ ಹಚ್ಚಿದ್ರೆ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೂ ಹುಬ್ಬು ಉದ್ರಿರುತ್ತಲ್ಲ, ಅದಕ್ಕೂ ಕೂಡ ಕ್ಯಾಸ್ಟ್ರಾಯಿಲ್ ಹಚ್ಚಿದ್ರೆ ರಾತ್ರಿ ಹೊತ್ತು ಇಲ್ಲ ಬೆಳಗ್ಗೆ ಹೊತ್ತು ಟೈಮ್ ಇದ್ದಾಗ ಸ್ನಾನಕ್ಕಿಂತ ಮುಂಚೆ ಹಚ್ಚಿದ್ರು ಕೂಡ ಕೂದಲುದ್ರದು ಕಡಿಮೆ ಆಗುತ್ತೆ. ಇದ್ರ ಜೊತೆ ಸ್ಕಿನ್ ಡ್ರೈನೆಸ್ ಅಂತ ಹೇಳಿದೆ. ಸ್ಕಿನ್ ಡ್ರೈನೆಸ್ ಇಂದನೂ ತಲೆ ಕೂದಲಲ್ಲಿ ಹೇಗೆ ಸ್ಕ್ಯಾಲ್ಪಲ್ಲಿ ಎಕ್ಸಿಮಾ, ಡ್ರೈನೆಸ್, ಡ್ಯಾಂಡ್ರಫ್ ಹೇಗೆ ಬರುತ್ತೆ, ಹಾಗೆ ತುಂಬ ಜನ ತುಂಬ ಕೇಸಸ್ ಎಕ್ಸಿಮಾ ಮತ್ತೆ ಇದು ಸೋರಿಯಾಸಿಸ್ ಎಲ್ಲದೂ ಬರ್ತಾ ಇದೆ. ಇದಕ್ಕೆಲ್ಲ ಫಸ್ಟ್ ಸ್ಟೆಪ್ ಏನು ತಗೊಳ್ಬೇಕಂತಂದ್ರೆ, ಯಾವುದೇ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿ ನೀವು ಕೇಳಿ, ಎಣ್ಣೆ ನೀರು ಹಾಕೋತೀರಾ ಅಂತ ಕೇಳ್ತಾರೆ. ಎಣ್ಣೆ ನೀರು ಹಾಕ್ಕೊಳ್ಳೋದು ಒಂದು ವಿಧಾನ ಇದೆ, ಅದು ನಮ್ಮ ತಾಯಿ ನಮಗೆಲ್ಲ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದಾರೆ. ತುಂಬ ಪಿನ್ ಟು ಪಿನ್ ಹೇಳ್ಕೊಡ್ತಾ ಇದ್ರು ನಮಗೆ. ಆ ಟೈಮ್ನಲ್ಲಿ ಸ್ವಲ್ಪ ಅಯ್ಯೋ ಏನು ಅಮ್ಮ ಇಷ್ಟೊಂದು ಹೇಳ್ತಾರೆ, ನಮ್ಗೆ ಅಷ್ಟು ಗೊತ್ತಾಗಲ್ವಾ ಅಂತ ನಾವು ಅನ್ಕೊಳ್ತಾ ಇದ್ವು. ನಮ್ಗೆ ಇವಾಗ ಅದೆಲ್ಲ ಜ್ಞಾಪಕ ಬರುತ್ತೆ. ಏನಂತ ಅಂದ್ರೆ, ಮೈಗೆಲ್ಲ ಎಣ್ಣೆ ಹಚ್ಬಿಟ್ಟು ನಮ್ಮ ತಾಯಿ ಒಲೆ ಮುಂದೆ ಕೂರಿಸ್ತಾ ಇದ್ರು. ಒಲೆ ಶಾಖಕ್ಕೆ ಮುಖ ಕೈ ಎಲ್ಲ ಕೊಟ್ಕೊಳ್ಬೇಕು, ಅದೆಲ್ಲ ಸ್ಕಿನ್ ಹೀರ್ಕೊಳ್ಬೇಕು ಕ್ಯಾಸ್ಟ್ರ್ ಆಯಿಲು. ಒಬ್ಬೊಬ್ರು ಒಂದೊಂದು ಕಡೆ ಕೂತ್ಕೊಳ್ತಾ ಇದ್ವು. ನಮ್ಮಲ್ಲಿ ಮೈಯೆಲ್ಲ ಉಜ್ಕೋಬೇಕು, ಹೊಕ್ಕಳೆಲ್ಲ ಉಜ್ಕೊಳ್ಬೇಕು. ಆ ಟೈಮ್ನಲ್ಲಿ ಹೊಕ್ಕಳಿಗೆ ಹೀರಿದ್ರೆ ಪದೇ ಪದೇ ಎಣ್ಣೆ ಒಂದು ಬಟ್ಲಲ್ಲಿ ನಮಗೆ ಸಪ್ರೇಟ್ ಕೊಟ್ಟಿರ್ತಾ ಇದ್ರು. ಅದನ್ನ ತೆಕ್ಕೊಂಡು ಮತ್ತೆ ಹಚ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ಒಂದೆರಡು ಮೂರು ವಿಡಿಯೋನಲ್ಲಿ ಹೇಳಿದ್ದೀನಿ. ಅದೇ ವಿಷಯ ಮತ್ತೆ ಹೇಳ್ತೀನಿ. ಫಸ್ಟು ನೀವು ಕ್ಯಾಸ್ಟ್ರಾಲ್ ಹಚ್ಕೊಂಡು ತಲೆಗೆ ಸ್ನಾನ ಮಾಡಿದಾಗ ಕಂಪ್ಲೀಟ್ ಆಯಿಲ್ ಮೈ ಮೇಲಿರೋದನ್ನ ಹೋಗಿಸ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ಇರಲಿ. ಸ್ವಲ್ಪನೇ ಸೀಗೆಕಾಯಿ ಪೌಡ್ರ್ ಹಾಕಿ ಅದನ್ನು ವಾಶ್ ಮಾಡ್ಕೊಳ್ಳಿ. ಅದನ್ನು ಹಾಗೆ ಬಿಟ್ಟಿರಿ, ಅದು ಒಂಥರ ವೆಟ್ನೆಸ್ ಇರುತ್ತೆ. ಸ್ಕಿನ್ ಮುಟ್ಟಕ್ಕೆ ಅಷ್ಟು ಚೆನ್ನಾಗಿರುತ್ತೆ, ಮುಖನೇ ಒಂಥರ ಶೈನಿಂಗ್ ಇರುತ್ತೆ ಎಣ್ಣೆ ನೀರು ಹಾಕ್ಕೊಂಡಾಗ. ನೆಕ್ಸ್ಟ್ ಡೇ ಆರ್ ಅದರ ನೆಕ್ಸ್ಟ್ ಡೇ ನೀವು ಆಮೇಲೆ ಸೀಕಾಕಾಯಿ ಪುಡಿ ಹಾಕ್ಕೊಂಡು ಮೈಯೆಲ್ಲ ಚೆನ್ನಾಗಿ ಉಜ್ಕೊಳ್ಳಿ. ಅವಾಗ ಏನು ಗೊತ್ತಾ, ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ, ಮತ್ತು ನಮ್ಮ ಸ್ಕಿನ್ನು ಕೂಡ ಚೆನ್ನಾಗಿರುತ್ತೆ. ಇದರಿಂದ ಏನು ಗೊತ್ತಾ, ಇದು ಸೋರಿಯಾಸಿಸ್, ಎಕ್ಸಿಮಾ ನಿಮ್ಮ ಕಿವಿನಲ್ಲೂ ಕೇಳದೆ ಇರೋಷ್ಟು ದೂರ ಹೊಟ್ಟೋಗ್ಬಿಡುತ್ತೆ. ಇದೆಲ್ಲ ಫಸ್ಟ್ ಸ್ಟೆಪ್ ನಮ್ಮ ಚರ್ಮ ಕಾಯಿಲೆಗಳಿಗೆಲ್ಲ.
ಚರ್ಮದ ಡ್ರೈನೆಸ್ ಎಲ್ಲ ಆಯಿತು. ನಮ್ಮದು ಹೆಲ್ತ್ ಚೆನ್ನಾಗಿರ್ಬೇಕಂದ್ರೆ ಮಧ್ಯಪ್ರದೇಶ ಅಂದರೆ ನಮ್ಮ ಹೊಟ್ಟೆ ಭಾಗ ಯಾವಾಗ್ಲೂ ಕ್ಲೀನಾಗಿರಬೇಕು, ಚೆನ್ನಾಗಿರಬೇಕು. ನಮ್ಮ ಸ್ಕಿನ್ ಆಗಲಿ, ಹೇರ್ ಆಗಲಿ, ನಮ್ಮದು ಹೆಲ್ತ್ಗಾಗಲಿ ಅದು ಒಂದು ಕ್ಲೀನಾಗಿದ್ರೇ ಸಾಕು ಅಂತ ಎಲ್ಲ ವಿಡಿಯೋಸಲ್ಲೂ ನಾನು ಹೇಳ್ತೀನಿ. ನಾನು ಹೇಳಿದ್ನಲ್ಲ, ಹೊಕ್ಕಳಿಗೆ ಹರಳೆಣ್ಣೆ ಹಾಕ್ಕೊಂಡ್ರೆ ಕಾನ್ಸ್ಟಿಪೇಷನ್ ಕಡಿಮೆ ಆಗುತ್ತೆ. ಹಾಗೆ ಇನ್ನೂ ಕಾನ್ಸ್ಟಿಪೇಷನ್ ಎಲ್ಲ ತುಂಬ ಇದೆ, ಅದನ್ನ ಇದೇ ಮಾಡೋಕ್ಕಾಗ್ತಿಲ್ಲ ಅಂತ ಅಂದರೆ ಒಂದು 3 ಡ್ರಾಪ್ಸ್ ಆಫ್ ಕ್ಯಾಸ್ಟ್ರ್ ಆಯಿಲ್ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡ್ಬಿಡಿ. ಅದಕ್ಕೆ ಸ್ವಲ್ಪ ಹನಿ ಮಿಕ್ಸ್ ಮಾಡ್ಕೊಂಡು ಹೀಗೆ ರಂಗಳಿಸಿ, ರಂಗಳಿಸಿ ಅಂದರೆ ಈ ಬೆರಳಿಂದ ಹೀಗೀಗೆ ಉಜ್ಜಿದ್ರೆ ಒಂಥರ ತುಪ್ಪದ ಥರ ಬರುತ್ತೆ. ಅದನ್ನು ಕೂಡ ನೆಕ್ಬಿಟ್ಟು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ರೆ ರಾತ್ರಿ ಮಲಗಬೇಕಾದ್ರೆ ಇಲ್ಲ ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಗೆ ಯಾವುದು ಕನ್ವೀನಿಯಂಟ್ ಟೈಮು ಅದು ಮಾಡ್ಬೋದು. ರಾತ್ರಿ ಮಲಗದಾಗ್ಲೇ ತುಂಬ ಒಳ್ಳೆಯದು. ಅದನ್ನು ಮಾಡಿದ್ರೆ ಕಾನ್ಸ್ಟಿಪೇಷನ್ನು ಕೂಡ ಕಡಿಮೆ ಆಗುತ್ತೆ. ಹೊಟ್ಟೆಲಿ ಕಟ್ಟಿರೋ, ಕರಳಲ್ಲಿ ಕಟ್ಟಿರೋ ಕಲ್ಮಶ ಎಲ್ಲ, ಟಾಕ್ಸಿನ್ಸ್ ಎಲ್ಲ ಕೂಡ ರಿಮೂವ್ ಆಗುತ್ತೆ. ಇನ್ನೊಂದು ಎಚ್ಚರಿಕೆ ವಿಷಯ ಹೇಳ್ತೀನಿ. ಹರಳೆಣ್ಣೆ ಒಳ್ಳೇದು ಅಂತ ಅಂದ್ಬಿಟ್ಟು ವರ್ಷಾನ್ಗಟ್ಲೆ ತಗೊಳ್ಳೋದಲ್ಲ. ಇದು ಒಂದು ಮಂಡಲ ಅಂತ ಹೇಳ್ತಾರೆ, ಅಂದರೆ 48 ಡೇಸು ಮತ್ತು 70 ಡೇಸು ನಿಮಗೆ ಒಂಚೂರು ರಿಸಲ್ಟ್ ಸಿಗೋ ತನಕನೂ ತೊಗೊಂಡ್ರೆ ಒಳ್ಳೇದು. ವರ್ಷಾನ್ಗಟ್ಲೆ ತೊಗೊಂಡ್ರೆ ಏನಂತ ಅಂದರೆ ಕ್ಯಾಸ್ಟ್ರ್ ಆಯಿಲ್ ಶೀತ, ತುಂಬ ಕೋಲ್ಡ್, ಅದು ಕೋಲ್ಡ್ ಕರಳಿಗೆಲ್ಲ ಶೀತ ಹಿಡಿದ್ಬಿಟ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೇನೆ ಎಚ್ಚರಿಕೆಯಿಂದ ಎಷ್ಟು ತಗೊಳ್ಬೇಕು, ಹಿತಮಿತವಾಗಿ ತಗೊಂಡ್ರೆ ಒಳ್ಳೇದು. ಜಾಸ್ತಿ ಆದರೆ ಅಮೃತನೂ ವಿಷ ಅಂತ ಹೇಳ್ತಾರೆ ನೋಡಿ, ಅದಕ್ಕೆ ಇದನ್ನು ಕೂಡ ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಿ. ಆದರೆ ಹೊಟ್ಟೆಗೆ ಹೋಗೋದ್ರಿಂದ ಹೇಳ್ತಾ ಇದ್ದೀನಿ. ಮೇಲೆ ಸ್ಕಿನ್ಗೆಲ್ಲ ಹಚ್ಚೋದು, ಕಣ್ಗೆಲ್ಲ ಹಚ್ಚೋದು ವರ್ಷಾನ್ಗಟ್ಲೆ ಆಯುಸ್ ಪೂರ್ತಿ ಕೂಡ ಆ ಕೆಲಸ ಮಾಡ್ಕೊಳ್ಬೋದು. ನಮ್ಮ ದೇಹದಲ್ಲಿ ದೇವರ ಸೃಷ್ಟಿನೇ ಹೇಗಿದೆ ಅಂತ ಅಂದರೆ, ಒಂದು ಆರ್ಗನ್ನ ಸರಿ ಮಾಡಿದ್ರೆ ಇನ್ನೊಂದು ಆರ್ಗನ್ ರಿಪೇರ್ ಆಗ್ಬಿಡುತ್ತೆ. ಆ ಥರ ಇವಾಗ ಕಣ್ಣಿಗೆ ಹರಳೆಣ್ಣೆ ಹಚ್ಚಿದ್ರೆ ಇಲ್ಲ ತಲೆಗೆ ಹರಳೆಣ್ಣೆ ಹಚ್ಚಿದ್ರೆ ಸುಮಾರು ಕಾಯಿಲೆಗಳು ಕಡಿಮೆ ಆಗುತ್ತೆ. ಹಾಗೆಯೇ ಇದು ಆ್ಯಂಟಿ ಪಿಗ್ಮೆಂಟೇಷನ್. ಇದು ಪಿಗ್ಮೆಂಟೇಷನ್ ಇದ್ದವ್ರಿಗೂ ಕೂಡ ಡೈಲಿ ಹರಳೆಣ್ಣೆ ಹಚ್ಚಿದ್ರೆ. ಮತ್ತೆ ಇನ್ನೊಂದು ವಿಷಯ ಹೇಳಬೇಕು, ಹೇರ್ ಡೈ ಯೂಸ್ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆಲ್ಲ ಹಣೆ ಎಲ್ಲ ಕಪ್ಪಗಾಗಿರುತ್ತೆ, ಇಲ್ಲೆಲ್ಲನೂ ಕಪ್ಪಗಾಗಿರುತ್ತೆ, ಈ ಥರ ಆಗಿರುತ್ತೆ. ಅಂಥವರೆಲ್ಲನೂ ಕೂಡ ಡೈ ಹಚ್ಚಕ್ಕಿಂತ ಮುಂಚೆನೆ ಮುಖಕ್ಕೆ ಹರಳೆಣ್ಣೆ ಹಚ್ಕೊಂಡ್ಬಿಡಿ. ಇದೊಂದು ಟಿಪ್ ಅಂತಾನೆ ತಿಳ್ಕೊಳ್ಳಿ. ಹರಳೆಣ್ಣೆ ಹಚ್ಕೊಂಡ್ಬಿಟ್ರೆ ನೀವು ಬೇರೆ ಯಾವ ಆಯಿಲು ಹಚ್ಬೇಡಿ, ಹರಳೆಣ್ಣೆನೇ ಹಚ್ಕೊಳ್ಳಿ ಡೈ ಹಚ್ಚಕ್ಕಿಂತ ಮುಂಚೆ. ಆವಾಗ ನೀವು ಸ್ನಾನ ಮಾಡ್ಬೇಕಾದ್ರೆ ಡೈ ಎಲ್ಲ ಮುಖದ ಮೇಲೆಲ್ಲ ಬಿದ್ರೂ ಎಣ್ಣೆ ಒಂದು ಸರ್ಫೇಸ್ ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ ನಿಮ್ಮ ಸ್ಕಿನ್ ಮೇಲೆ. ಆವಾಗ ನಿಮ್ಮ ಸ್ಕಿನ್ ಒಂಚೂರು ಡ್ಯಾಮೇಜ್ ಆಗಲ್ಲ ಡೈ ಹಚ್ಚೋರಿಗೆ. ಈ ಪಿಗ್ಮೆಂಟೇಷನ್ ಕಾರಣದಿಂದ ತುಂಬ ಜನ ಡೈ ಹಚ್ಚೋದು ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಸೊ ಅವ್ರಿಗೆ ಇದು ಒಂದು ಟಿಪ್, ಇದೊಂದು ಆ್ಯಂಟಿ ಪಿಗ್ಮೆಂಟೇಷನ್ ಅಂತ ಹೇಳಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಪಿಗ್ಮೆಂಟೇಷನ್ ಇರೋರು ಐದರ್ ಲೇಡೀಸ್ ಆರ್ ಜೆಂಟ್ಸ್ ಯಾರು ಬೇಕಾದರೂ ಯೂಸ್ ಮಾಡ್ಬೋದು.
ಬೆಳಗ್ಗೆ ಎದ್ದಿದ ತಕ್ಷಣ ಇಲ್ಲ ವಾಕಿಂಗ್ ಹೋಗೋಕ್ಕಿಂತ ಮುಂಚೆ ಮುಖಕ್ಕೆ ಕ್ಯಾಸ್ಟ್ರಾಯಿಲ್, ತೆಳ್ಳಗೆ ಕ್ಯಾಸ್ಟ್ರಾಯಿಲ್ ಹಚ್ಕೊಳ್ಳಿ. ನಾನು ಕೂಡ ವಾಕಿಂಗ್ ಹೋಗೋಕ್ಕಿಂತ ಮುಂಚೆ ತೆಳ್ಳಗೆ ಕೈಯಲ್ಲಿ ಒಂದು 8 ಡ್ರಾಪ್ ಹಾಕೊಂಡು ಚೆನ್ನಾಗಿ ಉಜ್ಬಿಡ್ತೀನಿ. ಉಜ್ಬಿಟ್ರೆ ಅದೊಂಥರ ಡೈಲ್ಯೂಟ್ ಆಗುತ್ತೆ ನಮ್ಮ ಬಾಡಿ ಹೀಟಿಗೆ. ಆವಾಗ ಮುಖಕ್ಕೆಲ್ಲ ಕ್ಲೀನಾಗಿ ಹಚ್ಕೊಂಡು ಕಣ್ಣತ್ರ ಎಲ್ಲ ಹಚ್ಕೊಂಡು ವಾಕಿಂಗ್ ಹೋಗಬೇಕು. ಆಮೇಲೆ ವಾಕಿಂಗಿಂದ ಬಂದಮೇಲೆ ನಾವು ಅಷ್ಟು ಬೇಗ ಫೇಸ್ ವಾಶ್ ಮಾಡೋದಿಲ್ಲ ಅಲ್ಲ. ವಾಕಿಂಗಿಂದ ಬಂದಿದ ತಕ್ಷಣ ನಾವು ಸ್ಟವ್ ಹತ್ರ ಹೋಗಿ ಕಾಫಿ ಬಿಸಿ ಮಾಡಿ ಅದು ಇದು ಎಲ್ಲ ಮಾಡೋ ಅಷ್ಟರಲ್ಲಿ ನಮ್ಗೆ ಆ ಹೀಟಿಂದ ತುಂಬ ಚೆನ್ನಾಗಿ ಸ್ಕಿನ್ಗೆ ಅಬ್ಸಾರ್ಬ್ ಆಗುತ್ತೆ ಮತ್ತು ನಮಗೆ ಪಿಗ್ಮೆಂಟೇಷನ್ ನೆಕ್ಸ್ಟ್ ಬರೋದು ಕೂಡ ಅವಾಯ್ಡ್ ಆಗುತ್ತೆ. ಮತ್ತು ಇನ್ನೊಂದು, ಇದ್ರ ಜೊತೆ ಕೆಲವು ಬಾಡಿನಲ್ಲಿ ಕೆಲವು ಕಡೆ ನಮಗೆ ಲಂಪ್ಸ್ ಇರುತ್ತೆ, ಗಂಟುಗಳಿರುತ್ತೆ. ಅದು ಎನಿಥಿಂಗ್ ಆಗ್ಬೋದು. ನಾನು ಕಂಪ್ಲೀಟ್ ರೆಮಿಡಿ ಅಂತ ಹೇಳ್ತಾ ಇಲ್ಲ ನಿಮಗೆ. ಒಂದೊಂದು ಗಂಟುಗಳಿರುತ್ತೆ, ತಲೆಲೇ ಒಂದು ಪುಟ್ಟು ಗಂಟಿರುತ್ತೆ, ಕೈಯಲ್ಲಿ ಕೆಲವರಿಗೆ ಮೊಣಕೈಯಲ್ಲೇ ಗಂಟಿರುತ್ತೆ. ಇಂಥವ್ರಿಗೆ ಒಂದು ಕಾಟನ್ನಲ್ಲಿ ಹರಳೆಣ್ಣೆ ಹಾಕಿ ಹರಳೆಣ್ಣೆ ಒದ್ದೆ ಮಾಡಿ ಆ ಗಂಟು ಮೇಲೆ ಹಾಕ್ಕೊಂಡ್ರೆ ಗಂಟೆಲ್ಲನೂ ಕರಗೋಗುತ್ತೆ. ಅದಕ್ಕೆ ಹೇಳ್ತಾ ಇರೋದು ಸೈಂಟಿಸ್ಟ್ಗಳೆಲ್ಲ ಇವಾಗ ಕ್ಯಾಸ್ಟ್ರ್ ಆಯಿಲ್ ಒಂದು ಆಯಿಲ್ ಮಾತ್ರ ಅಲ್ಲ, ಇದು ಆ್ಯಂಟಿ ಕ್ಯಾನ್ಸರಸ್ ಅಂತ ಅಂದ್ಬಿಟ್ಟು. ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್, ಒಬ್ಬರು ಡಾಕ್ಟ್ರು ಇದ್ದಾರೆ, ಅವ್ರು ಹೇಳ್ತಾ ಇದ್ರು, ಯಾರಿಗೋ ಬ್ರೆಸ್ಟ್ ಕ್ಯಾನ್ಸರ್ ಇದ್ದವಳಿಗೆ ಈ ಕ್ಯಾಸ್ಟ್ರ್ ಒಂದು ದೊಡ್ಡ ಕಾಟನ್ ಪ್ಯಾಡಲ್ಲಿ ಹರಳೆಣ್ಣೆ ಅದ್ಬಿಟ್ಟು ಬ್ರಾ ಒಳಗಡೆ ಅದನ್ನು ಇಟ್ಕೊಂಡು ಆಫೀಸ್ಗೆ ಹೋಗ್ತಾ ಇದ್ರಂತೆ, ಅದು ಕ್ಯೂರ್ ಆಗೋಯ್ತಂತೆ. ಇದು ನಾನು ಕಂಪ್ಲೀಟ್ ಕ್ಯೂರ್ ಅಂತ ಹೇಳ್ತಾ ಇಲ್ಲ, ಡಾಕ್ಟ್ರ್ ಹೇಳಿದ್ದು ನಾನು ನಿಮ್ಮ ಜೊತೆ ಒಂದು ಅವೇರ್ನೆಸ್ ಬರಲಿ, ಅಂದರೆ ಹರಳೆಣ್ಣೆ ಯೂಸ್ ಮಾಡೋಕ್ಕೆ ನಿಮ್ಗೊಂದು ಇಂಟ್ರೆಸ್ಟ್ ಬರಲಿ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವೆಲ್ಲ ನೋಡಿರ್ಬೋದು ನಂದು ಕುಕ್ಕಿಂಗ್ ವಿಡಿಯೋಸಲ್ಲಿ ಕ್ಯಾಸ್ಟ್ರ್ ಆಯಿಲ್ ಬೇಳೆ ಬೇಯಕ್ಕೆ ಹಾಕ್ತೀನಿ, ಕಾಳು ಬೇಯಕ್ಕೆ ಹಾಕ್ತೀನಿ, ತರಕಾರಿ ಎಲ್ಲ ಬೇಯಕ್ಕೆ ಹಾಕ್ತೀನಿ. ಯಾಕೆ ಅಂದರೆ ಅದು ಒಂಚೂರಾದರೂ ನಮ್ದು ಆಹಾರದ ಜೊತೆ ಹೊಟ್ಟೆಗೆ ಹೋಗಲಿ ಅಂತ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ತೀನಿ. ಅದು ತುಂಬ ಒಳ್ಳೆಯದು, ಕಾನ್ಸ್ಟಿಪೇಷನ್ ಕ್ಯೂರ್ ಆಗುತ್ತೆ, ಅದ್ರ ಜೊತೆಗೆ ರುಚಿನೂ ಕೂಡ ಹೆಚ್ಚಿಸುತ್ತೆ. ಬೇಳೆ ಕಟ್ಟು, ಕಾಳುಗಳ ಕಟ್ಟು ಎಲ್ಲ ತುಂಬ ಕಟ್ಟಂದ್ರೆ ಅದು ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ ತಿಕ್ಕಾಗಿ, ಹಾಗೆ ಚೆನ್ನಾಗೂ ಬೇಯುತ್ತೆ. ಬೀನ್ಸ್ ಪಲ್ಯಕ್ಕೆಲ್ಲ ಒಂದ್ 2-3 ಡ್ರಾಪ್ ಕ್ಯಾಸ್ಟ್ರ್ ಆಯಿಲ್ ಹಾಕಿದ್ರೆ ಗ್ರೀನ್ ಕಲರ್ ಇರುತ್ತೆ ಸೊಪ್ಪಿನ ಪಲ್ಯಕ್ಕೆ ಎಲ್ಲ, ಅದಕ್ಕೆ ತುಂಬ ಒಳ್ಳೇದು ಕ್ಯಾಸ್ಟ್ರ್ ಆಯಿಲ್. ಇದ್ರ ಜೊತೆ ನಾನು ಇನ್ನೊಂದು ಹೇಳ್ಬೇಕೇನಂದ್ರೆ, ರಿಂಕಲ್ಸ್ ಕೂಡ ಕಡಿಮೆ ಆಗುತ್ತೆ. ಕಣ್ಣ ಹತ್ರ ಕಾಟನ್ ಇಟ್ಕೊಂಡು ಮಲಗಿದ್ರೆ ಬ್ಲ್ಯಾಕ್ ಸರ್ಕಲ್ ಕಡಿಮೆ ಆಗುತ್ತೆ ಅಂತ ಹೇಳದ್ನಲ್ಲ, ಹಾಗೆ ಕಣ್ಣಲ್ಲಿರೋ ರಿಂಕಲ್ಸ್ ಕೂಡ ಕಡಿಮೆ ಆಗುತ್ತೆ. ಇದು ನಮ್ಮ ಬಾಡಿ ಸಕಲ ಅಂಗಗಳಿಗೂ ಯೂಸ್ ಆಗುತ್ತೆ ಅಂತ ನಾನು ಹೇಳ್ಬೋದು. ಮತ್ತೆ ಕತ್ತತ್ರ ಕಪ್ಪಗಾಗಿರುತ್ತೆ ನೋಡಿ, ಕತ್ತತ್ರ ಅದು ಹಚ್ಚಿ ನೀವು ಬೆಳಗ್ಗೆ ಎದ್ದು ಕಡಲೆ ಹಿಟ್ಟು ಇಲ್ಲ ಪ್ಯಾಕ್ ಏನಾದರೂ ಬಾತ್ ಪೌಡರು ಅದರಲ್ಲಿ ಕೂಡ ಉಜ್ಜಿದ್ರೂ ಇದೆಲ್ಲ ಕಡಿಮೆ ಆಗ್ಬಿಡುತ್ತೆ. ನಾನು ಬಾತ್ ಪೌಡ್ರು ಮತ್ತು face pack, hair pack, shikakai powder prepare ಮಾಡ್ತಿರೋದು ನಿಮಗೆಲ್ಲ ಗೊತ್ತು. ಅದರಲ್ಲಿ ಒಬ್ಬರು ನಾನು ಅದು ಕಮೆಂಟ್ ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ, ನಾನು ವಿಡಿಯೋ ಮಧ್ಯೆ ಹಾಕಿದ್ದೀನಿ. ಅವ್ರ ಮಗಳಿಗೆ, ಚಿತ್ರದುರ್ಗದವರು, ಅವ್ರ ಮಗಳಿಗೆ ಕತ್ತತ್ರ ಎಲ್ಲ ಕಪ್ಪಗಿದ್ದಿದ್ದು ಕ್ಯಾಸ್ಟ್ರಾಲ್ ಹಚ್ಬಿಟ್ಟು ನಾನು ಓವರ್ the ಫೋನೇ ಹೇಳಿದ್ದೆ ನಾನು ಅವ್ರಿಗೆ ಈ ಥರ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಕ್ಯೂರ್ ಆಗಿದೆಯಂತೆ ಅವಳಿಗೆ. ನಾನು ಫೋಟೋ ಕಳಿಸಿ ಅಂತ ಹೇಳಿದ್ದೀನಿ. ಸಾಧ್ಯ ಆದರೆ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಫೋಟೋ ಅದು ಪೋಸ್ಟ್ ಮಾಡ್ತೀನಿ. ಈ ಥರ ಕತ್ತತ್ರ ಕಪ್ಪಗಿರೋದು, ಬಾಯಿ ಸುತ್ತ ಎಲ್ಲ ಕಪ್ಪಗಿರುತ್ತೆ ನೋಡಿ, ಇವ್ರದೆಲ್ಲ ಕ್ಯಾಸ್ಟ್ರಾಲ್ ಹಚ್ಬಿಟ್ಟು ಬಾತ್ ಪೌಡರು ಇಲ್ಲ ಹೆಸರು ಕಾಳು ಹಿಟ್ಟು ಯಾವುದಾದ್ರೂ ಹಚ್ಚಿ ಚೆನ್ನಾಗಿ ಉಜ್ಜಿಬಿಟ್ಟು ಸ್ನಾನ ಮಾಡಿದ್ರೆ ಅದು ಕೂಡ ಡಿಕ್ರೀಸ್ ಆಗುತ್ತೆ. ಹಾಗೆ ಅಂಡರ್ ಆರ್ಮ್ಸ್ಗೆ ಕೂಡ ಕ್ಯಾಸ್ಟ್ರಾಲ್ ಯೂಸ್ ಮಾಡ್ಬೋದು, ಮೊಣಕೈಗೂ ಕೂಡ ಕ್ಯಾಸ್ಟ್ರಾಲ್ ಯೂಸ್ ಮಾಡ್ಬೋದು. ನಾನು ಹೇಳ್ತಾ ಇರೋದು ಆ್ಯಂಟಿ ಟ್ಯಾನಿಂಗ್ ವಿಷಯಕ್ಕೆ. ಟ್ಯಾನ್ ಎಲ್ಲನೂ ಕಡಿಮೆ ಆಗುತ್ತೆ. ತುಂಬ ಬಾಡಿ ಹೀಟ್ ಆಗಿದೆ, ಕಣ್ಣಿಗೂ ಎಣ್ಣೆ ಹಚ್ಕೊಳಕ್ಕಾಗಲಿಲ್ಲ, ಹೊಕ್ಳಿಗೂ ಆಗಲಿಲ್ಲ, ನನಗೆ ತಲೆಗೂ ಹಚ್ಚಕ್ಕಾಗಲ್ಲ, ಹೊರಗಡೆ ಹೋಗೋದು ಎಲ್ಲ ಕೆಲಸ ಇದೆ ಅಂತ ಅಂದರೆ ಅಂಗಾಲ್ಗೆ ಹರಳೆಣ್ಣೆ ಹಚ್ಕೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ಸಾಕ್ಸ್ ಹಾಕ್ಕೊಂಡು ಮಲಗಿ, ಸ್ವಲ್ಪ ಹೊತ್ತು ಸಾಕ್ಸ್ ಹಾಕ್ಕೊಂಡು ಮಲಗಿ, ಆಮೇಲೆ ಸಾಕ್ಸ್ ತೆಗೆದ್ಬಿಡಿ. ಯಾಕೆಂದರೆ ರಾತ್ರಿ ಮಲಗಬೇಕಾದ್ರೆ ಸಾಕ್ಸ್ ಹಾಕ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಈ ಥರ ಅಂಗಾಲ್ಗೆ ಕ್ಯಾಸ್ಟ್ರಾಲ್ ಹಚ್ಕೊಂಡು ಮಲಗಿದ್ರೂ ಕೂಡ ಬಾಡಿ ಹೀಟ್ ಕಡಿಮೆ ಆಗುತ್ತೆ. ಕಣ್ಣು ಕೂಡ ಹೊಳಪು ಬಂದು ಕಣ್ಣು ಕೂಡ ತಂಪನ್ಸುತ್ತೆ, ಕಣ್ಣುರಿ ಎಲ್ಲದು ಕಡಿಮೆ ಆಗುತ್ತೆ. ನಾನು ಪ್ರಿಪೇರ್ ಮಾಡಿರೋ, ಮನೇಲೇ ಪ್ರಿಪೇರ್ ಮಾಡ್ತಿರೋ hair oil, bath powder, hair pack, face pack ಮತ್ತು ಹೇರ್ ವಾಷಿಂಗ್ ಪೌಡರ್ ಇಷ್ಟು ಕಾಂಬೋ ಮಾಡಿದ್ದು ತುಂಬ ಜನ ಮತ್ತೆ ಅದನ್ನು ಮಾಡಿ ನಮಗೆ ಭಾಳ ಯೂಸ್ ಆಗ್ತಿದೆ. ಹಾಗೆ ಒಂದು ನೀಮ್ ಕೂಡ ಕಾಂಪ್ಲಿಮೆಂಟ್ರಿಯಾಗಿ ಕೊಡ್ತಾ ಇದ್ದೀನಿ ನಾನು. ಇಷ್ಟನ್ನು ಕೂಡ 1999 ರುಪೀಸ್ ಮತ್ತೆ ಹೇಳ್ತಿದ್ದೀನಿ. ಯಾಕೆ ಅಂತ ಅಂದರೆ ಇದು ನ್ಯೂ ಇಯರ್ ತನಕನೂ ಆಫರ್ ಮಾಡಿದ್ದೆ. ಮತ್ತೆ ಇವಾಗ ತುಂಬ ಜನ ಆರ್ಡ್ರ್ ಮಾಡ್ತಾ ಇದ್ದಾರೆ, ನಮ್ಗೆ ಆಫರ್ ಇದೆಯಾ, ಬೇಕು ಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ನಮಗೊಂದು ಸುಮಾರು ಜನ ನನ್ನ ಗ್ರೂಪಲ್ಲಿ ನೀವು ಯುಗಾದಿ ಆಗೋ ತನಕನೂ ಕಂಟಿನ್ಯೂ ಮಾಡಿ ಆಫರ್, ಕಾಂಬೋ ಆಫರ್ ಅಂತ ಹೇಳ್ತಿದ್ದಾರೆ. ಸೊ ಇವಾಗ ಕಾಂಬೋ ಆಫರ್ ಕೂಡ ನಾನು ಯುಗಾದಿ ತನಕನೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಫೋನ್ ನಂಬರ್, ವಾಟ್ಸಪ್ ನಂಬರು ಈ ಇದರಲ್ಲಿ ಸ್ಕ್ರೋಲ್ ಆಗ್ತಾ ಇದೆ ವಿಡಿಯೋನಲ್ಲಿ. ಯಾರು ಬೇಕೋ ಅವರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾತ್ರ ಮಾಡಿ, ಕಾಲ್ಸ್ ತೆಗಿಯೋಕ್ಕಾಗಲ್ಲ ಮತ್ತೆ ಹೇಳ್ತಾ ಇದ್ದೀನಿ. ತೆಗೆದೇ ಹೋದರೆ ಬೇಜಾರು ಮಾಡ್ಕೋಬೇಡಿ. ಇನ್ಫಾರ್ಮೇಷನ್ ಎಲ್ಲ ವಾಟ್ಸಪ್ಪಲ್ಲಿ ನನ್ನ ಅಸಿಸ್ಟೆಂಟ್ ಎಲ್ಲ ಅದು ನಿಮಗೆ ಡೀಟೇಲ್ಸ್ ಎಲ್ಲನೂ ಕೊಡ್ತಾರೆ. ಸೊ ಕ್ಯಾಸ್ಟ್ರ್ ಆಯಿಲ್ ಬಗ್ಗೆ ನನಗೆ ಗೊತ್ತಿರೋ ಅಲ್ಪ ಸ್ವಲ್ಪ ತಿಳುವಳಿಕೆನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದನ್ನು ಬರೀ ವಿಡಿಯೋ ನೋಡಿ ಇದು ಬಿಟ್ಬಿಡಬೇಡಿ. ಇದನ್ನು ನಮ್ಮ ಜೀವನದಲ್ಲಿ ಆದಷ್ಟು ಕಲ್ಟಿವೇಟ್ ಮಾಡ್ಕೊಳ್ಳೋಣ. ಹಿರಿಯರು ಹೇಳಿದ್ದು ಯಾವುದೂ ಸುಳ್ಳಾಗಲ್ಲ. ಸೊ ನಮ್ಗೆ ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಅಳವಡಿಸ್ಕೊಂಡು ಹೋಗೋಣ. ನಾನು ಪ್ರತಿ ವಿಡಿಯೋನಲ್ಲೂ ಹೇಳ್ತಾ ಇದ್ದೀನಿ, ಹೊಸದೇನೋ ಅಳವಡಿಸ್ಕೊಳ್ಳೋದು ಬೇಕಾಗಿಲ್ಲ. ನಮ್ಮಲ್ಲಿರೋ ಸಂಪ್ರದಾಯ, ಆಚಾರ ವಿಚಾರ, ಕಲಾಚಾರ ಇದೆಲ್ಲನೂ ಕೂಡ ನಾವೊಂದು ಪುನರುಜ್ಜೀವನ, ನಾನು ಅದನ್ನೆಲ್ಲದನ್ನು ಒಂದು ಇನ್ನೊಂದು ನಾವು ಮತ್ತೆ ಅದೊಂದು ಎರಾ ಸ್ಟಾರ್ಟ್ ಮಾಡೋಣ ಅಂತ ನಂದು ಆಸೆ. ಅದನ್ನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. Thank you for watching. ನಮಸ್ಕಾರ.